ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ ಬಂದಿದೆ. ಇವತ್ತಿನ ದಿನ ಸೋಮವಾರ. ಸೋಮವಾರ ಇರ್ತಕ್ಕಂಥದ್ದು, ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ಶುಭ ಯೋಗ ಹಾಗೆ ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಮೀನರಾಶಿಯಲ್ಲಿ ಚಂದ್ರ ರಾಹು ಹಾಗೆ ಚಂದ್ರ ಬುಧ ಸ್ಥಿತವಾಗಿರ್ತಕ್ಕಂಥದ್ದು. ಯಥಾಸ್ಥಿತವಾಗಿ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:10 9:39 ಕೂಡ ರಾಹುಕಾಲ. ಯಮಗಂಡಕ ಕಾಲ ಬೆಳಗ್ಗೆ 11:08 ಮಧ್ಯಾಹ್ನ 12:37. ಹಾಗೆ ಗುಳಿಕ ಕಾಲವನ್ನು ನೋಡೋದಾದರೆ 2:06 3:35. ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ಮಧ್ಯಾಹ್ನ 12:55 1:42 ಆ ಒಂದು ಸಮಯ ಉತ್ತಮ ಕಾಲವಲ್ಲ. ಹಾಗೆ ಕಂಟಕ ಮೃತ್ಯು ಯೋಗ ಇರ್ತಕ್ಕಂಥದ್ದು 8:57 ಬೆಳಗ್ಗೆಯಿಂದ 9:45 ಉತ್ತಮದ ಕಾಲವಲ್ಲ. ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಶನಿಯ ನಕ್ಷತ್ರದಲ್ಲಿ ಕೂತಿದ್ದಾನೆ. ಶನಿ ಅಸ್ತಂಗತನಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿ. ಮೇಷರಾಶಿಯವ್ರಿಗೆ ನೋಡಿ, ಆಸಕ್ತಿ ಇಲ್ಲದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತಿವತ್ತು. ಸ್ವಲ್ಪ ಮೌಢ್ಯತೆಯಿಂದ ಇರ್ತಕ್ಕಂಥ ಸನ್ನಿವೇಶ, ಜಡತ್ವ ಅಂತ ಕೂಡ ಕರೆದ್ವಿ. ಸ್ವಲ್ಪ ಮೇಷರಾಶಿಯವರು ಈ ಜಡತ್ವದಿಂದ ಆಚೆ ಬರಬೇಕು. ಖಂಡಿತ ಶುಭ ಸಮಯ ಆದರೂ ಸಹಿತ ಈ ಜಡತ್ವದಿಂದ ಅವಕಾಶಗಳಿಂದ ವಂಚಿತ ಅಂತ ನೋಡಿದ್ವಿ. ಅವಕಾಶಗಳಿಂದ ವಂಚನೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಖಂಡಿತ ಇವತ್ತು ಲಾಭದ ದಿನ ಕೂಡ, ಲಾಭ ದಿನ ಆದರೂ ಕೂಡ ನೀವು ಈ ಅಸಡ್ಡೆಯನ್ನು ಮಾಡಿದ್ದೇ ಆದಲ್ಲಿ ಖಂಡಿತ ಅವಕಾಶಗಳಿಂದ ವಂಚಿತ, ಎಲ್ಲದರಿಂದ ವಂಚಿತ ಆಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಈ ಸೋಂಬೇರಿತನವನ್ನು ಬಿಡೋದ್ರಿಂದ ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಸೋಂಬೇರಿತನ ತಂತಾನಾಗಿ ಹೊರಟೋಗ್ಬಿಡುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಗುರವೇ ನಮಃ. ತಲೆಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಳ್ಳಿ, ಖಂಡಿತ ನಿಮ್ಮ ಈ ಜಡತ್ವ ದೂರ ಆಗ್ಬಿಡುತ್ತೆ. ವೃಷಭ ರಾಶಿಯವ್ರಿಗೆ ನೋಡೋಣ. ವೃಷಭ ರಾಶಿಯವ್ರಿಗೆ ಖಂಡಿತ ಒಂದಷ್ಟು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅತಿ ಲಾಭ ನೋಡ್ತೀರಾ, ಮತ್ತೊಂದು ನೋಡ್ತೀರಾ, ಎಲ್ಲ ನೋಡ್ತೀರಾ. ನಿಮ್ಮ ಗುಂಪಲ್ಲೇ, ನಿಮ್ಮ ಗುಂಪಿರುತ್ತೆ, ಯಾವುದಾದ್ರೂ ಒಂದು ಗುಂಪಲ್ಲೇ ಸ್ವಲ್ಪ ಮಟ್ಟಿಗೆ ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ತಿಳಿಸ್ತಕ್ಕಂಥ ದಿನ.
ಇವತ್ತು ನಿಮ್ಮ ಗುಂಪಲ್ಲೇ ಆ ಒಂದು ರೀತಿಯಾದಂಥ ಸಮಸ್ಯೆಗಳು ಬರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವ್ರು ಮುಖ್ಯ. ದೊಡ್ಡ ಒಂದು ಸ್ಥಾನದಲ್ಲಿದ್ದೀರಿ, ದೊಡ್ಡ ಸ್ಥಾನದಲ್ಲಿದ್ದಕ್ಕಿರ್ತಕ್ಕಂಥವ್ರಿಗೆ ಯಾರಾದರೂ ಅಲ್ಲಿ ಹುಳಿ ಹಿಂಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಸ್ವಲ್ಪ ಎಚ್ಚರಿಕೆ, ನಿಮ್ಮ ಬಂಧು ಬಾಂಧವರೇ ಆಗಿರಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದಷ್ಟು ನೀವು ದುರ್ಗಾರಾಧನೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅಥವಾ ವಿಷ್ಣು ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ. ಮಿಥುನ ರಾಶಿಯವರಿಗೆ ನೋಡಿ, ಆರೋಗ್ಯದಲ್ಲಿ ಒಂದಷ್ಟು ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಚೂರು ಅದರ ಬಗ್ಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಕಟ್ಟಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನ ಇವತ್ತಿನ ದಿನ ಒಂದು ಕೆಲಸಕ್ಕೆ ಹಲವಾರು ಬಾರಿಯಾಗಿ ಹಾಕ್ಬೇಕಾದ, ಹಲವಾರು ಅಟೆಂಪ್ಟ್ ಮಾಡಿದ್ರೆ ಮಾತ್ರ ಅಭಿವೃದ್ಧಿ ಆಗ್ತದೆ. ಇಲ್ಲ ಅಂದರೆ ಸ್ವಲ್ಪ ಸಮಸ್ಯೆ, ಏನಾದರೂ ಅದನ್ನು ಲೇಸಿನೆಸ್ ಮಾಡಿ ಅದೇ ಥರ ಬಿಡಪ್ಪ ಆದ್ರಾಗಲಿ ಹೋದ್ರೋಗ್ಲಿ ಅಂತಕ್ಕಂಥ ಮನೋಭಾವ ಅಂದ್ಕೊಂಡ್ರಿ ಇವತ್ತು ಕಷ್ಟ. ನೀವು ಕೂಡ ಆದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವ್ರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥ ಕಾಲ. ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಅಥವಾ ನಡ್ಕೊಂಡು ಹೋಗ್ತಿರ್ತೀರೋ ಅಥವಾ ಸ್ಟೆಪ್ಸ್ ಇಳಿತಿರ್ತೀರೋ ಅಥವಾ ಬೈಕಲ್ಲಿ ಹೋಗ್ತಿರ್ತೀರೋ ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಚೂರು ಅದರ ಬಗ್ಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಂಗವಿಕಲರಿಗೆ ಸಾಧ್ಯವಾದಷ್ಟು ನಿಮ್ಮ ಕೈಲಾಗಿದ ಸಹಾಯವನ್ನು ಮಾಡೋದ್ರಿಂದ ಈ ಒಂದು ಆಪತ್ತಿನಿಂದ ದೂರ ಆಗ್ತೀರಿ. ಹಾಗೆ ಸಿಂಹ ರಾಶಿಯ ಫಲಾಫಲ ಇವತ್ತಿನ ದಿನ ಹೇಗಿರುತ್ತೆ? ಸಿಂಹ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಎಕ್ಸ್ಟ್ರೀಮ್ ಲೆವೆಲ್ ಆಫ್ ಥಿಂಕಿಂಗ್ ಅಂತ ಕರೆದ್ವಿ. ಸಂಬಂಧಗಳು ಹಾಳಾಗ್ತಕ್ಕಂಥ ಸನ್ನಿವೇಶ ನಿಮ್ಮಿಂದಲೇ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಜೊತೆಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಮಕ್ಕಳನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥ ದಿನ ಆಗುತ್ತೆ. ಏನಾಗುತ್ತೋ ಅವರ ಭವಿಷ್ಯದ ಬಗ್ಗೆ ಆಲೋಚನೆಯನ್ನು ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ಅದರ ಬುದ್ಧಿ ಕೂಡ ನಿಮ್ಗಾಗ್ತದೆ. ಆದರೆ ಒಳ್ಳೆಯ ಮನೋಭಾವವನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಚಂದ್ರ ರಾಹು ಜೊತೆಗಿದ್ದಾನೆ, ಜೊತೆಗೆ ಬುಧ ಇದ್ದಾನೆ. ಒಳ್ಳೆಯ ಆಲೋಚನೆ ಇಟ್ಕೊಳ್ಳಿ. ಪಾಯ್ಸನ್ ಎರಾಸ್ ಕೆಟ್ಟ ಆಲೋಚನೆ ಬರಬಹುದು, ಆ ಆಲೋಚನೆಯನ್ನು ದೂರ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆದಷ್ಟು ನೀವು ರಾಯರ ನಾಮಸ್ಮರಣೆ, ಅರಿಶಿಣದ ಕೊಂಬನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥವನ್ನ ಕೆಲಸವನ್ನು ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ನೋಡಿ, ಇವತ್ತಿನ ದಿನ ಈ ಡಬಲ್ ಗೇಮ್ ಮಾಡ್ತಕ್ಕಂಥದ್ದು ಜಾಸ್ತಿ. ಒಂದು ಯಾರಿಗೋ ಒಂದು ಮಾತು ಕೊಡ್ತೀರಿ, ಇಲ್ಲಪ್ಪ ನಾನು ಹೇಳೇ ಇರಲಿಲ್ಲ, ಆ ಕೆಲಸ ಮಾಡ್ಲಿಕ್ಕೆ ಹೇಳೇ ಇರಲಿಲ್ಲ, ವಾದ ಜಾಸ್ತಿ ಆಗ್ತದೆ ಇವತ್ತಿನ ದಿನ.
ಇದರ ಬಗ್ಗೆ ನೀವು ಆಲೋಚನಾ ಶಕ್ತಿ ಬಳಸ್ಕೊಳ್ತಕ್ಕಂಥದ್ದು ಮುಖ್ಯ. ಯಾರಿಗೋ ಮಾತು ಕೊಡ್ತೀರಿ ಏನೋ ಒಂದು ವಿಚಾರವಾಗಿ, ಇಲ್ಲಪ್ಪ ನಾನು ಖಂಡಿತ ನಾನು ಈ ಹೇಳಿರಲಿಲ್ಲ ಈ ಮಾತನ್ನು ಅಂತಕ್ಕಂಥದ್ದು ಬರುತ್ತೆ. ಆದ್ದರಿಂದ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ವಿಚಾರವಾಗಿಯೂ ಜಾಗರೂಕತೆ ಇರ್ತಕ್ಕಂಥದ್ದು. ಇವತ್ತು ನೀವು ಮೃತ್ಯುಂಜಯ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷಿ ಯಮಾಮೃತಾತ್. ಸಾಧ್ಯವಾದಷ್ಟು ಇವತ್ತಿನ ದಿನ 21 108 ಬಾರಿ ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ವಿಚಾರವಾಗಿ, ಯಾವ ವಿಚಾರ, ಕೆಲಸದ ವಿಚಾರವಾಗಿರ್ಬೋದು ಅಥವಾ ಕೆಲಸಗಾರರ ವಿಚಾರ ಆಗಿರ್ಬೋದು, ಅದರಲ್ಲಿ ಅಭಿವೃದ್ಧಿಗಳು ಜಾಸ್ತಿ ಆಗುತ್ತೆ. ನೀವೇನೋ ಕಾಂಟ್ರಾಕ್ಟ್ ಮಾಡ್ತಿರ್ತೀರಿ, ಹೊಸದಾಗಿ ಕೆಲಸದ ಸಮುದಾಯದವರು ನಿಮ್ಮ ಹತ್ರ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ಕೆಲಸದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥ ಇರುತ್ತೆ. ಎಷ್ಟೋ ದಿನ ಪೆಂಡಿಂಗ್ ಇದ್ದಂಥ ವರ್ಕ್ ಜಾಸ್ತಿ ಆಗುತ್ತೆ. ಸರ್ಕಾರಿ ಕೆಲಸ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಶತ್ರುವಿನ ದಮನ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಹಣ ಉಳಿತಾಯ ಕೂಡ ಅಷ್ಟೇ ಕಷ್ಟ, ಸ್ವಲ್ಪ ನಿರ್ಗಳವಾಗಿ ಖರ್ಚಾಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಸ್ವಲ್ಪ ಹಣದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು, ಮಿಕ್ಕ ವಿಚಾರ ಅಭಿವೃದ್ಧಿ. ಹಾಗೆ ವೃಶ್ಚಿಕ ರಾಶಿಯವರ ಅಭಿವೃದ್ಧಿ ಹೇಗಿರುತ್ತೆ? ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಧನ ಸಂಪಾದನೆ ಆಗ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದ ಹಾಗೆ ಧನ ಸಂಪಾದನೆ. ಸುಮ್ಮನೆ ಕೂತಿರ್ತೀರ, ಇವತ್ತು ಯಾವುದೋ ಒಂದು ಕೆಲಸದ ನಿಮಿತ್ತ ದೂರ ಹೊರಟೋಗ್ತೀರಾ, ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಜಾಸ್ತಿ. ಲಾಟ್ರಿ ಯೋಗ ಅಂತ ಕೂಡ ಕರೆದು ವೃಶ್ಚಿಕ ರಾಶಿಯವರಿಗೆ ಈ ಒಂದು ದಿನದ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಹಾಗೆ ಧನುರ್ರಾಶಿಯವರ ಫಲಾಫಲ ಹೇಗಿರುತ್ತೆ? ಧನುರ್ರಾಶಿಯವರಿಗೆ ಸುಮ್ಮನೆ ತಲೆ ಒಳಗಡೆ ಇಲ್ಲಲೇ ಇರ್ತಕ್ಕಂಥ ಆಲೋಚನೆಗಳನ್ನು ಬಿಟ್ಕೊಳ್ತೀರಿ. ಇವತ್ತು ಏನೇನೋ ಆಲೋಚನೆಗಳಿಂದ ಮನೆಯವರ ವಾತಾವರಣವನ್ನು ಚೇಂಜ್ ಮಾಡ್ತೀರಿ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಇರ್ರಿ. ಸ್ನೇಹಿತರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಅಷ್ಟೇ ಸ್ನೇಹಿತರೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಳತಕ್ಕಂಥದ್ದು ಬೇಡ. ಆದಷ್ಟು ನೀವು ಸರಸ್ವತಿಯ ಮಂತ್ರವನ್ನು ಧ್ಯಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ನಿಜವಾಗ್ಲೂ ಇವತ್ತು ತುಂಬ ಕ್ರಿಯೇಟಿವಿಟಿ ಜಾಸ್ತಿ. ಕ್ರಿಯೇಟಿವಿಟಿ ಹಾಗೆ ಸುಮ್ಮನೆ ಏನ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ಸುಮ್ಮನೆ ದೂರ ದೂರ ಹೋಗ್ತಕ್ಕಂಥದ್ದು, ಅಂದರೆ ಬೇರೆ ಕಡೆ ಹೋಗ್ತಕ್ಕಂಥದ್ದು, ಆ ಕೆಲಸ ನಾನು ಮಾಡ್ಕೊಂಬರ್ತೀನಿ, ಈ ಕೆಲಸ ಮಾಡ್ಕೊಂಬರ್ತೀನಿ, ತಿರುಗಾಟಗಳು ಜಾಸ್ತಿ ಆಗುತ್ತೆ. ಹಾಗೂ ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಶ್ರಮದಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥ ಸನ್ನಿವೇಶಗಳು ಮಕರ ರಾಶಿಯವರಿಗೆ ಬಂದ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಹಣದ ವಿಚಾರ, ಹಾಗೆ ನಿಮ್ಮ ಕಣ್ಣಿನ ವಿಚಾರ ಸ್ವಲ್ಪ ಜಾಗರೂಕತೆ. ಅದರಲ್ಲೂ ವಿಶೇಷವಾಗಿ ಎಡಗಣ್ಣಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ರಿ. ಯಾಕೆಂದರೆ ಸ್ವಲ್ಪ ಕಣ್ಣಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮಾತಿನ ಮೇಲೂ ಕೂಡ ಅಷ್ಟೇ ನಿಗಾ ಇರಬೇಕು. ಮಾತು ತೊದಲು ನೋಡಿಗಳಿಂದ ಸ್ವಲ್ಪ ಸಮಸ್ಯೆಗಳು ಬರ್ತಕ್ಕಂಥ ಸನ್ನಿವೇಶ ಕುಂಭರಾಶಿಯವ್ರಿಗಿರೋದ್ರಿಂದ ಅದರ ವಿಚಾರವಾಗಿ ಜಾಗರೂಕತೆ. ಓಂ ವದ ವದ ವಾಗ್ವಾದಿನಿ ಸ್ವಾಹ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ನಿಮ್ಮ ವಾಕ್ಸಿದ್ಧಿ ಜಾಸ್ತಿ ಆಗುತ್ತೆ. ಕೊನೆಯದಾಗಿ meena rashi.
meena rashi ಯವ್ರಿಗೆ ನೋಡಿ, ಆ ಸ್ಥಾನ ಯಾವ ರೀತಿ ನಿಮ್ಮ ಒಂದು ಸ್ಥಾನದಲ್ಲಿ ಚಂದ್ರ ಬುಧ ರಾಹುರಿದ್ದಾರೆ, ವ್ಯಯಭಾವದಲ್ಲಿ ಶನಿ ಅಸ್ತಂಗತನಾಗಿದ್ದಾನೆ. ಏನಾಗ್ತದೆ, ಎಲ್ಲಾದರೂ ಒಂದು ಕಡೆ ದೂರ ಹೋಗಿ ಯಾರ ಒಂದು ಸಹವಾಸನೂ ಬೇಡಪ್ಪ, ಇವತ್ತಿನ ದಿನ ನನ್ನ ಪಾಡಿಗೆ ನಾನು ಇರಬೇಕು, ಯಾರ ಒಟ್ಟಿಗೂ ಯಾರ ಬಂಧುಗಳು ಬೇಡ, ಬಾಂಧವ್ಯನೂ ಬೇಡ, ಯಾರು ಬೇಡ, ಯಾಕೋ ಒಂಟಿ ಫೀಲ್, ಒಂಟಿತನ ಇವತ್ತು ನನ್ನ ಕಾಡುತ್ತೆ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗುತ್ತೆ. ಆದ್ದರಿಂದ ಆಧ್ಯಾತ್ಮಿಕವಾಗಿ ನೀವು ಇವತ್ತು ಚಿಂತನೆಗಳನ್ನು ಮಾಡಿದ್ದೆ ಅದರಲ್ಲಿ ಅತ್ಯಂತ ಶುಭ. ಯಾಕೆಂದರೆ ಚಂದ್ರ ರಾಹು ಬುದ್ಧಿಗೆ ಕಾರಕ. ನೀವೇನಾದರೂ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದೇ ಆಗಲಿ, ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದೇ ಆಗಲಿ ಮಾಡಿದ್ರೆ ಇದರ ಭಾವದ ತತ್ವ ಜಾಸ್ತಿ ಆಗ್ಬಿಡುತ್ತೆ. ಅಷ್ಟು ಇವತ್ತಿನ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.